ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ GST ಅಡಿಗೆ ತಂದಿದ್ದೇ ಆದ್ರೆ ಯಾವ ರೀತಿಯ ಬದಲಾವಣೆ ಆಗುತ್ತೆ ಅನ್ನೋದನ್ನ ನೋಡೋಣ. ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಒಪ್ಪಿಕೊಂಡ್ರೆ ಮಾತ್ರ ಪೆಟ್ರೋಲ್ ಮತ್ತು ಡೀಸೆಲ್ GST ಅಡಿಗೆ ಬರಬಹುದು, ತರಬಹುದು ಇದನ್ನ ಅನ್ನುವಂತಹ ಚರ್ಚೆ ಇಲ್ಲಿ ನಡೀತಾ ಇರತಕ್ಕಂಥದ್ದು. ಇದಕ್ಕೆ ರಾಜ್ಯ ಸರ್ಕಾರಗಳ ಸಮ್ಮತಿ ಮುಖ್ಯ ಆಗುತ್ತೆ. ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ GST ಅಡಿಗೆ ತಂದಿದ್ದೇ ಆದ್ರೆ ಈಗೇನು ಒಂದು ಲೀಟರ್ ಪೆಟ್ರೋಲ್ಗೆ ನೂರು ರೂಪಾಯಿ ಇದೆ, ಅದು ಐವತ್ತು ರೂಪಾಯಿಗಳ ಆಸುಪಾಸಿಗೆ ಬಂದು ನಿಲ್ಲುತ್ತೆ. ಡೀಸೆಲ್ ಎಂಬತ್ತಾರು ರೂಪಾಯಿ ಇರೋದು GST ಅಡಿಗೆ ಬಂದಿದ್ದೆ ಆದ್ರೆ ನಲವತ್ತು ರೂಪಾಯಿಗಳ ಆಸುಪಾಸಿಗೆ ಸಿಗಲಿದೆ ಅನ್ನುವಂತಹದ್ದು. ಈ ಕುರಿತು ಮಾತನಾಡಿರುವ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು, ಇದಕ್ಕೆ ರಾಜ್ಯ ಸರ್ಕಾರಗಳ ಸಮ್ಮತಿ ಅತ್ಯಂತ ಮುಖ್ಯ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಸ್ತುತ ಒಂದ್ ಲೀಟರ್ ಪೆಟ್ರೋಲ್ ತಯಾರಿಕಾ ವೆಚ್ಚ ನೋಡೋದಾದ್ರೆ ಮೂವತ್ತು ರೂಪಾಯಿ ಮೂವತ್ತೆಂಟು ಪೈಸೆ ಇದೆ. ಇದರೊಂದಿಗೆ ಕೇಂದ್ರ ಸರ್ಕಾರದ ತೆರಿಗೆ ಮೂವತ್ತೆರಡು ಪಾಯಿಂಟ್ ತೊಂಬತ್ತೆಂಟು ಪೈಸೆ ಮತ್ತು ರಾಜ್ಯ ಸರ್ಕಾರದ ತೆರಿಗೆ ಇಪ್ಪತ್ಮೂರು ರೂಪಾಯಿ ನಲವತ್ತೊಂಬತ್ತು ಪೈಸೆ ಇದೆ. ಇದರ ಜೊತೆಗೆ ಡೀಲರ್ ಕಮಿಷನ್ ಮೂರು ರೂಪಾಯಿ ಎಪ್ಪತ್ತೆಂಟು ಪೈಸೆಗಳಾಗುತ್ತೆ. ಸಾಗಾಣಿಕೆ ವೆಚ್ಚ ಇಪ್ಪತ್ತು ಪೈಸೆ ಹಾಗೂ ಇತರ ವೆಚ್ಚಗಳು ಸೇರಿ ಒಟ್ಟಾರೆಯಾಗಿ ನೂರು ರೂಪಾಯಿ ಇದೆ. ಇದನ್ನ GST ಅಡಿಗೆ ತಂದ್ರೆ ಐವತ್ತು ರೂಪಾಯಿಯ ಆಸುಪಾಸಿಗೆ ಒಂದು ಲೀಟರ್ ಪೆಟ್ರೋಲ್ ಸಿಗುತ್ತೆ ಅನ್ನುವಂತಹ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಮಹತ್ತರವಾದ ತೀರ್ಮಾನವನ್ನ ರಾಜ್ಯ ಸರ್ಕಾರಗಳು ಸೇರಿ ಕೇಂದ್ರ ಸರ್ಕಾರ ಕೈಗೊಳ್ಳುತ್ತಾ ಅನ್ನುವಂಥದ್ದನ್ನ ನಾವು ನೋಡಬೇಕಾಗಿದೆ. ಇನ್ನು ಡೀಸೆಲ್ನ ಲೆಕ್ಕಾಚಾರ ಹೇಳೋದಾದ್ರೆ ಒಂದು ಲೀಟರ್ ಡೀಸೆಲ್ಗೆ ಈಗ ಪ್ರಸ್ತುತ ಎಂಬತ್ತಾರು ಮತ್ತು ಆಸುಪಾಸಿದೆ. ಡೀಸೆಲ್ನ ತಯಾರಿಕಾ ವೆಚ್ಚ ಮೂವತ್ತೊಂದು ರೂಪಾಯಿ, ಕೇಂದ್ರ ಸರ್ಕಾರದ ತೆರಿಗೆ ಮೂವತ್ತೊಂದು ಪಾಯಿಂಟ್ ಎಂಬತ್ಮೂರು ಪೈಸೆ, ರಾಜ್ಯ ಸರ್ಕಾರದ ತೆರಿಗೆ ಹದಿನಾರು ರೂಪಾಯಿ ಮೂರು ಪೈಸೆ, ಡೀಲರ್ ಕಮಿಷನ್ ಮೂರು ರೂಪಾಯಿ ಅರವತ್ತೇಳು ಪೈಸೆ, ಇನ್ನು ಸಾಗಾಣಿಕೆ ವೆಚ್ಚ ಇಪ್ಪತ್ತು ಪೈಸೆ. ಒಟ್ಟಾರೆ ಒಂದು ಲೀಟರ್ ಡೀಸೆಲ್ಗೆ ಎಂಬತ್ತು ಆರು ರೂಪಾಯಿ ಇದೆ. ಇನ್ನು ಡೀಸೆಲ್ GST ಅಡಿಗೆ ಬಂದಿದ್ದೆ ಆದ್ರೆ ಒಂದು ಲೀಟರ್ ಡೀಸೆಲ್ಗೆ ನಲವತ್ತು ರೂಪಾಯಿಯ ಆಸುಪಾಸಿನಲ್ಲಿರುತ್ತೆ. ಆದ್ರೆ ಈ ಮಹತ್ವದ ನಿರ್ಧಾರಕ್ಕೆ ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರ ಒಪ್ಪಿಕೊಳ್ಳುತ್ತಾ ಅನ್ನೋದನ್ನಷ್ಟೇ ಕಾದ್ ನೋಡಬೇಕಾಗಿದೆ.
G S T, petrol and diesel can be handled, for which the law has been already embedded. So what is pending is, once the states agree, in the council they have to decide what will be the rate of taxation. Once that decision is taken, it will be put in.